ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಏನಪ್ಪ ಸ್ಪೆಷಲ್ ಅಂತಂದರೆ, ನಮ್ಮ ಮನೆಗೆ ಸ್ಪೆಷಲ್ಲೇ. ತುಂಬ ವರ್ಷದಿಂದ ಆಸೆ ಇತ್ತು ಜೇನುಕಲ್ ಸಿದ್ದೇಶ್ವರನ ಕರ್ಕೊಂಬರಬೇಕು ಅಂತ. ಇವತ್ತು ಅದು ಆಗಿದೆ. ದೇವ್ರನ್ನ ಕರ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಎಲ್ಲದನ್ನು ಕೂಡ ರೆಡಿ ಮಾಡಿಕೊಂಡು, ದೇವರು ಬೇರೆ ಮನೇಲಿದೆ, ಹಾಗಾಗಿ ಕರ್ಕೊಂಬರಬೇಕು. ಅಲ್ಲಿಗೆ ಹೋಗಿದ್ದಾರೆ. ಹೇಳೋಕ್ಕೆ ಆಗ್ತಿಲ್ಲ ನನಗೆ, ತುಂಬ ಖುಷಿ ಆಗ್ತಿದೆ. ಎಲ್ಲ ಬೇಗ ದೇವರು ಬರೋದಕ್ಕಿಂತ ಮುಂಚೆನೇ ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ದೆ. ಹಣ್ಣು, ಬಿಲ್ಪತ್ರೆ, ವಿಭೂತಿ, ದೀಪ ಎಲ್ಲದನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಹಾಗೆ ದೇವರಿಗೆ ಆರತಿ ಎಲ್ಲದನ್ನು ಮನೆ ಪೂಜೆನೂ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೆ. ದೇವ್ರು ಬಂದಾಗ ಎಲ್ಲ ಮಾಡ್ತಾ ಕೂತ್ಕೊಂಡ್ರೆ ಆಗಲ್ಲ, ಬರೋದಕ್ಕಿಂತ ಮುಂಚೆನೇ ಎಲ್ಲ ಮಾಡ್ಕೊಬೇಕು ಅಂತ ಎಲ್ಲ ರೆಡಿ ಮಾಡಿದ್ದೆ. ಹಾಗೆ ಸ್ವೀಟಿಗೂ ಸ್ವಲ್ಪ ಪಾಯಸ ಮಾಡಿದ್ದೆ. ನೈವೇದ್ಯಕ್ಕೆ ಅನ್ನ, ಸಾಂಬಾರು, ಕೋಸಂಬರಿ, ರಸಾಯನ ಏನಾದರೂ ಮಾಡ್ಬೋದು, ಒಬ್ಬಟ್ಟು ಮಾಡ್ಬೋದು, ಬರೀ ಪಲ್ಲಾರ ಮಾಡ್ಬೋದು, ಅಕ್ಕಿ ತಂಬಿಟ್ಟು, ಚಿಗಣಿ ಇದೆಲ್ಲ ಮಾಡ್ಬೋದು. ನಾವು ಸ್ವಲ್ಪ ದೇವರು ಮೊದಲನೇ ಸತಿ ಮನೆಗೆ ಬರ್ತಿದ್ದೆ, ಹಂಗಾಗಿ ಸ್ವಲ್ಪ ಸ್ವೀಟ್ ಮಾಡೋಣ ಅಂತ ಪಾಯಸ ಮಾಡಿದ್ದು. ಆ್ಯಕ್ಚುಲಿ ಒಬ್ಬಟ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಫುಲ್ಲು ರಾತ್ರಿ ಎಲ್ಲ ಜ್ವರ, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಸ್ವಲ್ಪ ಪಾಯಸ, ಅನ್ನ, ಸಾಂಬಾರು, ರಸಾಯನ, ಕೋಸಂಬರಿ ಇಷ್ಟು ಮಾಡಿದ್ವಿ. ಎಲ್ಲ ಮಾಡಿ ಎಲ್ಲದನ್ನು ರೆಡಿ ಮಾಡ್ಕೊಂಡ್ವಿ.
ನಂದಾಯ್ತು ಆಂಟಿ.
ಆಯ್ತಾ?
ಒಬ್ರು.
ಕಳಿಸ್ತೀನಿ ನೋಡಿ ಸ್ಕೂಲ್ಗೆ.
ನಾನು ಈಗ ಜಸ್ಟ್ ತಿಂಡಿ ತಿಂದು ಬಂದೆ ಅದಕ್ಕೆ.
ಪೂಜೆ ಎಲ್ಲ ಆಯಿತು, ಮಂಗಳಾರತಿ ಎಲ್ಲ ಆಯಿತು. ಅರ್ಧ ಗಂಟೆ 1 ಗಂಟೆ ಅಷ್ಟೇ ಇರೋದು. ನಾವೇನಾದರೂ ನಮ್ಮ ಮನೆಗೆ ಅಂತಲೇ ಕರ್ಕೊಬಂದರೆ ಒಂದಿನ ಗದ್ಗೆ ಮಾಡ್ಕೊಬೋದು, ಇಟ್ಕೋಬೋದು ಒಂದಿನ. ನನಗೆ ಭಯ ಅಷ್ಟು ಒಂದಿನ ಎಲ್ಲ ಇಟ್ಕೊಂಡು ಏನೋ ಒಂಥರ ಭಯ ಆಗ್ತಿರುತ್ತೆ, ಆಗಲ್ಲ ಅದು. ಹಾಗಾಗಿ ನಾನು ಒಂದು ಅರ್ಧ ಗಂಟೆ ಬಂದು ಮನೆ ಒಳಗಡೆ ಬಂದು ಹೋಗಲಿ ಸಾಕು ಅಂತ ಅಂದ್ಕೊಂಡಿದ್ದೆ. ಹಾಗೇನೆ ಆಯಿತು. ರಾತ್ರಿ ಜ್ವರ ಬಂದಿದ್ದು ನೋಡಿ ನನ್ನ ಕೈಲಿ ಎದ್ದು ಏನೂ ಮಾಡೋಕ್ಕಾಗಲ್ಲ, ಆಗಲ್ಲ ಕರ್ಕೊಂಡು ಬರೋಕ್ಕೆ ಅಂತ ಫುಲ್ ರಾತ್ರಿ <laughs> ಯೋಚನೆ ಮಾಡಿಕೊಂಡು ಮಲ್ಕೊಂಡೆ. ಬಟ್ ಹೆಂಗೋ ಅಜ್ಜಯ್ಯ ಅವ್ರ ಮನಸ್ಸಲ್ಲಿ ಬರಬೇಕು ಅಂತ ಅಂದ್ಕೊಂಡಿದ್ರೆ ಅವ್ರು ಏನೇ ಇದ್ರೂ ಬರ್ತಾರೆ. ನಾವು ಕರ್ಕೊಂಡು ಬರಬೇಕು ಅಂತ ನಾವಂತ ಅಂದ್ಕೊಂಡ್ರು ಅವರು ಆವಾಗ ಏನೋ ಒಂದು ಅಡ್ಡಿ ಆಜ್ಞೆ ಎಲ್ಲ ಆಗ್ತಿರುತ್ತೆ. ಬಟ್ ಅವ್ರು ಬರಬೇಕು ಅಂತ ಮನ್ಸು ಮಾಡಿದಾಗ ಅದು ಏನೇ ಕಷ್ಟ ಇರಲಿ ಅವ್ರು ಬಂದು ಹೋಗ್ತಾರೆ ಅನ್ನೋ ನಂಬಿಕೆ ಮಾತ್ರ ನಿಜ ಆಯಿತು. ನಾನು ಎಷ್ಟೋ ಸಲ ಹಂಗೆ ಎಷ್ಟೋ ಸಲ ತುಂಬ ಸಲ ಈ ಸಲ ಕರ್ಕೊಂಬರ್ಬೇಕು, ಈ ಸಲ ಬರಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಬಟ್ ಕರ್ಕೊಂಬರೋಕ್ಕಾಗ್ತಿರ್ಲಿಲ್ಲ. ಬಟ್ ಈ ಸಲ ಅಯ್ಯೋ ಆಗಲ್ವೇನೋ ನನ್ನ ಕೈಲಿ ಅಂತ ಅಂದ್ಕೊಂಡೆ. ಆದರೆ ಅಜ್ಜಯ್ಯರು ಬಂದರು, ಇದೇ ಅಲ್ವಾ ಸತ್ಯ ಅಜ್ಜಯ್ಯ ಇರೋದಕ್ಕೆ ಅಂತ. ಹಾಗೆ ಈ ಕಡೆ ಎಲ್ಲ ತುಂಬ ನಂಬ್ತಾರೆ. ಇವಾಗಂತೂ ಪೌರ್ಣಮಿಲಿ ಎಷ್ಟು ಜನ ಸೇರ್ತಾರೆ ಅಂತಂದರೆ, ಪೌರ್ಣಮಿ ಹೋಗಲಿ ನಾರ್ಮಲ್ ಡೇಸಲ್ಲೂ ಕೂಡ ಒಂದು ಇದ್ದೇ ಇರ್ತಾರೆ ಜನ. ಪೌರ್ಣಮಿ ಹಾಗೆ ಹೀಗೆ ಬಂದು ಲಕ್ಷಾಂತರ ಜನ ಇರ್ತಾರೆ. ಬೆಟ್ಟಕ್ಕೆ ಹತ್ತೋಕ್ಕೆ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ. ಅಷ್ಟೇ ಭಕ್ತಿಯಿಂದನೂ ಎಲ್ಲ ನಡ್ಕೊತಾರೆ ಈ ಅಜ್ಜಯ್ಯಂಗೆ ಮಾತ್ರ. ಅರಸೀಕೆರೆ ಜೇನುಕಲ್ಲು ಸಿದ್ದೇಶ್ವರ, ಯಾದಪುರ ಜೇನುಕಲ್ಲು ಸಿದ್ದಪ್ಪ ಅಂದರೆ ಅಷ್ಟು ಭಕ್ತಿ ಭಯ ಎಲ್ಲರಿಗೂ ಇದೆ. ಹಾಗೆ ನನ್ನ ಆಸೆನೂ ನೆರವೇರ್ತು ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಗೋಯ್ತು ನನಗೆ, ಅದು ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಖುಷಿ ಆಯಿತು ಮಾತ್ರ. ಹಾಗೆ ಎಲ್ಲರಿಗೂ ಸ್ವಲ್ಪ ಪ್ರಸಾದ ಎಲ್ಲ ನೀಡಿ ಅಜ್ಜಯ್ಯರನ್ನ ಕಳಿಸ್ಕೊಟ್ವಿ. ಅಜ್ಜಯ್ಯ ಹೊರಡ್ಬೇಕಾರಂತೂ ನನಗೆ ಅಳುನೇ ಬಂದ್ಬಿಡ್ತು. ಏನೋ ಒಂಥರ ದುಃಖ ಆಗ್ತಿತ್ತು. ಅಯ್ಯೋ ಇನ್ನೂ ಒಂದು ಸ್ವಲ್ಪ ಹೊತ್ತಿರಬೇಕಿತ್ತು, ಇಷ್ಟು ಬೇಗ ಹೊರಟ್ರಲ್ಲ ಅನ್ನೋ ದುಃಖ ತಡ್ಕೊಳಕ್ಕಾಗ್ತಿರ್ಲಿಲ್ಲ ನನಗೆ. ಯಾವಾಗಲೂ ನನಗೆ ಇಷ್ಟು ಫೀಲ್ ಆಗಿರಲಿಲ್ಲ. ಬಟ್ ಹೋಗ್ಬೇಕಾದ್ರೆ ತುಂಬ ದುಃಖ ಆಗ್ತಿತ್ತು ಮನಸ್ಸಲ್ಲಿ. ಆದ್ರೂ ಸಾಕು, ನನ್ನ ಅದೃಷ್ಟ ಇಷ್ಟೇ ಸಿಕ್ತಲ್ಲ, ನನ್ನ ಪುಣ್ಯ ಅಂತ ಅಂದ್ಕೊಂಡು ನಮಸ್ಕಾರ ಮಾಡ್ಕೊಂಡ್ವಿ. ಎಲ್ಲರಿಗೂ ಖುಷಿ ಆಯಿತು ನಮ್ಮ ಮನೇಲಿ. ನಮ್ಮ ಅಮ್ಮಂಗಂತೂ ತುಂಬ ಆಸೆ ಇತ್ತು ದೇವ್ರನ್ನ ಕರ್ಕೊಂಬರ್ಬೇಕು, ಯಾವಾಗಲೂ ಹೇಳ್ತಿದ್ರು ಯಾವಾಗಲಾದರೂ ಕರ್ಕೊಂಬರ್ಬೇಕು ಅಂತ. ಬಟ್ ನಾ ಎಲ್ಲರ ಆಸೆನೂ ತೀರ್ದಂಗಾಯಿತು. ಎಲ್ಲರಿಗೂ ತುಂಬ ಖುಷಿ ಆಯಿತು. ಹಾಗೆ ಪ್ರಸಾದ ಎಲ್ಲ ಕೊಟ್ಟು ಹಾಗೆ ಬೇರೆ ಕಡೆ ಹೋಗಬೇಕಿತ್ತು, ಇನ್ನೊಂದು ಕಡೆ ಫಂಕ್ಷನ್ ಇತ್ತಂತೆ, ಅಲ್ಲಿಗೆ ಹೋಗಬೇಕಾಗಿತ್ತು. ಹಂಗಾಗಿ ಬೇಗ ಬೇಗ ಕರ್ಕೊಂಡು ಹೊರಟ್ರು ಎಲ್ಲರೂ. ಹಾಗೆ ಮತ್ತೆ ಈಗ ಒಳಗಡೆ ಬಂದಿರುತ್ತೆ, ಮತ್ತೆ ಆಚೆ ಕಡೆ ಹೋಗ್ಬೇಕಾದ್ರೂ ಹಂಗೇನೆ ಕರ್ಪೂರ ಎಲ್ಲ ಹಚ್ಬಿಟ್ಟು ತೆಂಗಿನಕಾಯಿ ಎಲ್ಲ ಒಡೆದು ಅಜ್ಜಯ್ಯಂಗೆ ಕಳಿಸ್ಕೊಡ್ತೀವಿ. ಎಲ್ಲರ ಮನೆಯಲ್ಲೂ ಹಿಂಗೇನೆ, ನಮ್ಮ ಮನೆ ಮಾತ್ರ ಅಂತಲ್ಲ, ಎಲ್ಲರ ಮನೆಯಲ್ಲೂ ಇಷ್ಟೇ ಭಯ ಭಕ್ತಿ ಇರುತ್ತೆ. ಒಂದು ವಾರದಿಂದನೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಿರ್ತಾರೆ. ಓ ನಾವು ದೇವ್ರನ್ನ ಕರ್ಕೊಬರ್ತೀವಿ, ಜೇನುಕಲ್ಲು ಸಿದ್ದಪ್ಪನ ಕರ್ಕೊಬರ್ತೀವಿ ಅಂತಂದರೆ ಬರೋದು ನಾಳೆ ಅನ್ನಂಗೆ ಯಾರೂ ನಿಜವಾಗ್ಲೂ ನಿದ್ದೆ ಮಾಡಲ್ಲ. ಎಲ್ಲರೂ ಅಷ್ಟೇ ಭಯ ಭಕ್ತಿಯಿಂದ ಅಜ್ಜಯ್ಯಂಗೆ ನಡ್ಕೊಳ್ತಾರೆ. ಹಾಗೆ ಇವ್ರದ್ದು ಮೂಲ ಸ್ಥಾನ ಇರೋದು ಅರಸೀಕೆರೆ ಹತ್ರ ಯಾದಾಪುರ ಅಂತ ಬರುತ್ತೆ, ಅಲ್ಲಿ ಮೂಲ ಸ್ಥಾನ ಇರೋದು. ನೀವು ಅರಸೀಕೆರೆಯಲ್ಲಿ ಇಳ್ಕೊಂಡು ಯಾದಾಪುರ ಎಲ್ಲಿ ಬರುತ್ತೆ, ಜೇನುಕಲ್ಲು ಸಿದ್ದೇಶ್ವರಂ ಬೆಟ್ಟಕ್ಕೆ ಹೋಗೋದು ಹೇಗೆ ಅಂತ ಕೇಳಿದ್ರೆ ಎಲ್ಲರೂ ಕೂಡ ಹೇಳ್ತಾರೆ ಅಲ್ಲಿರೋದು ಮೂಲ ಸ್ಥಾನ, ಇದು ಪೀಠ ಮಾತ್ರ. ಹಾಗಾಗಿ ನೀವು ಹೋಗೋಕ್ಕೆ ಇಷ್ಟ ಇದ್ದವರು ಅರಸೀಕೆರೆಯಲ್ಲಿ ಬಂದು ಕೇಳಿಕೊಂಡು ಹೋಗ್ಬೋದು. ಹಾಗೆ ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Bye friends.